ಹಾಯ್, ಎಲ್ಲರಿಗೂ ನಮಸ್ತೆ. Welcome to my channel. Chain stitch ಹಾಕೋ ಮುಂಚೆ ಫ್ರೇಮ್ನ ನಾವು ರೆಡಿ ಮಾಡ್ಕೋಬೇಕು. ಈ ಥರ ಬಟ್ಟೆ ಸುತ್ತಿ ಈಗ ಬ್ಲೌಸ್ ಪೀಸ್ ತಗೊಳ್ಳಿ. ಬ್ಲೌಸ್ ಪೀಸೇ ಯಾಕೆ ಚಾಯ್ಸ್ ಮಾಡಿದೆ ಅಂತಂದರೆ ನಿಮಗೆ ಹೆಲ್ಪ್ ಆಗುತ್ತೆ. ಯಾಕೆಂದರೆ ಒಬ್ಬರು ಕಸ್ಟಮರ್ಗೆ ನಾವು ಮಾಡಿಕೊಡ್ಬೇಕು ಅಂತ ಕಲ್ತಾದಮೇಲೆ ಆಗ ಏನೇನು ನಿಮಗೆ ಪ್ರಾಬ್ಲಮ್ ಬರುತ್ತೆ ಅಂತ ಗೊತ್ತಾಗಲ್ಲ. ನೀವು ಕಾಟನಲ್ಲಿ ಈಸಿಯಾಗಿ ಮಾಡಿಬಿಡ್ತೀರ, ಕಾಟನಲ್ಲಿ ಈಸಿಯಾಗಿ ಬರುತ್ತೆ. ಆದರೆ ನಾವು ಬ್ಲೌಸ್ ಪೀಸಲ್ಲಿ ಯಾವ ಪ್ರಾಬ್ಲಮ್ ಬರುತ್ತೆ, ಏನೇನು ಬರುತ್ತೆ, ಏನೇನು ಮಿಸ್ಟೇಕ್ ಆಗುತ್ತೆ ಎಲ್ಲನೂ ನಾವು ಸ್ಟಾರ್ಟಿಂಗಲ್ಲೇ ಕಲಿತಾಗ ನಮಗೆ ಮುಂದಕ್ಕೆ ಪ್ರಾಬ್ಲಮ್ ಬರಲ್ಲ. ಈಗಲೇ ನಾವು ಎಲ್ಲ ಕಲಿಬೋದು. ಅದರಿಂದ ನಾನು ಬ್ಲೌಸ್ ಪೀಸ್ನ ಸೆಲೆಕ್ಟ್ ಮಾಡಿದ್ದು. ನೋಡಿ, ಫ್ರೇಮ್ನ ಹೇಗೆ ಹಾಕ್ತಾಯಿದ್ದೀನಿ ಅಂತ ನೋಡ್ಕೊಳ್ಳಿ. ಸ್ವಲ್ಪ ಬಟ್ಟೆ ಎಳ್ದು ನೀಟಾಗಿ ಫ್ರೇಮ್ನ ಹಾಕಬೇಕು. ಸ್ವಲ್ಪ ಟೈಟ್ ಬರಬೇಕು ಬಟ್ಟೆ. ಫ್ರೇಮ್ ಎಳ್ದಾದ್ಮೇಲೆ ಹಿಂಗೆ ಬಟ್ಟೆ ಎಳ್ದಾದ್ಮೇಲೆ ನೀಟಾಗಿ ಈ ಥರ ಟೈಟ್ ಬರಬೇಕು ಬಟ್ಟೆ. ಒಂದು ಸ್ಕೇಲಲ್ಲಿ ವೈಟ್ ಪೆನ್ಸಿಲ್ ತಗೊಂಡು ಲೈನ್ ಹಾಕ್ಕೊಳ್ಳಿ ಒಂದು. ಈಗ ಹ್ಯಾರಿ ನೀಡಲ್ ತಗೊಳ್ಳಿ. ಹ್ಯಾರಿ ನೀಡಲ್ಗೆ ಈ ಥರ ವೈಟ್ ಥ್ರೆಡ್ಡನ್ನು ಸುತ್ಕೋಬೇಕು ಗಮ್ ಹಾಕ್ಕೊಂಡು. ಈಗ ಜೇರಿ ಥ್ರೆಡ್ ತಗೊಂಡು ನಾಟ್ ಹಾಕೋಬೇಕು. ನಮಗೆ ಒಂದು 4 ಇಲ್ಲ 5 ಆ ಥರ ನಾಟ್ ಹಾಕೋಬೇಕು. ಈಗ ಜೆರಿ ಥ್ರೆಡ್ನ ಹೇಗೆ ಇಟ್ಕೋಬೇಕು ಅಂತ ನೋಡಿ ತೋರಿಸ್ತಾ ಇದ್ದೀನಲ್ಲ, ಈ ಥರ ಇಟ್ಕೋಬೇಕು ನೀವು ಬೆರಳಲ್ಲಿ ಸುತ್ತಕೊಂಡು ಈ ಥರ ಬಟ್ಟೆ ಕೆಳಗಡೆ ನೀವು ಇಟ್ಕೊಂಡು ಈ ಥರ ನೋಡಿ. ನೀಡಲು ಅಪೋಸಿಟ್ ಸೈಡ್ ಬರಬೇಕು. ಮೊದಲನೇ ಸಲ ಮೇಲ್ಗಡೆಯಿಂದ ತಗೋಬೇಕು. ಬಟ್ಟೆಗೆ ಚುಚ್ಚಿ ಕೆಳಗಡೆ ಇರೋ ಥ್ರೆಡ್ಡನ್ನು ನಾವು ಮೇಲ್ಗಡೆ ತಗೋಬೇಕು. ಯಾವ ಥರ ಕೆಳಗಡೆ ತಗೋಬೋದು ನೋಡಿ, ನಿಮಗೆ ಈಸಿ ಆಗಲಿ ಅಂತ ಈ ಥರ ನಾನು ತೋರಿಸ್ತಾ ಇದ್ದೀನಿ ಈ ಬಟ್ಟೆನ. ಕಂಟಿನ್ಯೂಸಾಗಿ ಈ ಥರ ಹಾಗೆ ಮಾಡಿಕೊಂಡು ಹೋಗಿ. ತುಂಬ ಪ್ರಾಕ್ಟೀಸ್ ಮಾಡಬೇಕು ನಮಗೆ ನೀಟಾಗಿ ಬರಬೇಕು ಅಂತ ಅಂದರೆ. ಬ್ಲೌಸ್ ಪೀಸಲ್ಲೇ ಪ್ರಾಕ್ಟೀಸ್ ಮಾಡಿ. ನಿಮ್ದು ಹಳೆ ಬ್ಲೌಸ್ ಪೀಸು ಅದು ವೇಸ್ಟ್ ಎಲ್ಲ ಇರುತ್ತೆ ನಿಮ್ಮ ಬ್ಲೌಸ್ ಪೀಸಲ್ಲಿ. ತುಂಬ ಪ್ರಾಕ್ಟೀಸ್ ಮಾಡಿ, ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ, ತುಂಬ ಯೂಸ್ಫುಲ್ ಆಗುತ್ತೆ. ಬೇರೆ ಕಡೆ 5,000 10,000 ಕೊಟ್ಟು ನಾವು ಮಾಡೋ ಬದಲು ನಾವು ಒಂದು ಸ್ವಲ್ಪನಾದರೂ ಕಲ್ತ್ಕೊಂಡ್ರೆ ನಾವು ನಮ್ಮ ಬ್ಲೌಸ್ಗೆ ನಾವೇ ಮಾಡ್ಕೋಬೋದಲ್ವ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಎಲ್ಲರೂ. ಹೇಳು,
ಸಬ್ಸ್ಕ್ರೈಬ್
ಮಾಡಿ. ಆರಿ ವರ್ಕ್ ಕ್ಲಾಸ್ ಇಂಟ್ರೆಸ್ಟ್ ಇದ್ದರೆ ಈ ನಂಬರ್ಗೆ ಕಾಲ್ ಮಾಡಿ. Thank you so much.